Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಜಾರ್ಖಂಡ್ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ಮಹಾ ನಿರ್ಲಕ್ಷ್ಯ. ಆಸ್ಪತ್ರೆಯಲ್ಲಿ ರಕ್ತ ಪಡೆದಿದ್ದಂಥ 5 ಮಕ್ಕಳಿಗೆ HIV positive ಕಂಡು ಬಂದಿದೆ. ಪಶ್ಚಿಮ ಸಿಂಗ್ ಭೂಮ್ ಜಿಲ್ಲೆಯಲ್ಲಿ ವೈದ್ಯಕೀಯ ನಿರ್ಲಕ್ಷ್ಯದಿಂದಾಗಿ ಆಗಿರುವಂಥ ದೊಡ್ಡ ಎಡವಟ್ಟು ಇದು. ಜಾರ್ಖಂಡ್ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ ಈ ರೀತಿಯಾದಂಥ ಎಡವಟ್ಟಾಗಿದೆ. ಆಸ್ಪತ್ರೆಯಲ್ಲಿ ರಕ್ತ ಪಡ್ಕೊಂಡಂಥ 5 ಮಕ್ಕಳಲ್ಲಿ HIV ಕಂಡು ಬಂದಿದೆ. ಪಶ್ಚಿಮ ಸಿಂಗ್ ಭೂಮ್ ಆಸ್ಪತ್ರೆಯಲ್ಲಿ ಈ ರೀತಿಯಾದಂಥ ಎಡವಟ್ಟಾಗಿರೋದು. ಚೈಬಾಸಾದಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ರಕ್ತ ವರ್ಗಾವಣೆ ಮಾಡಿದ್ದಾರೆ. ರಕ್ತ ವರ್ಗಾವಣೆಯ ನಂತರ 5 ಮಕ್ಕಳಲ್ಲಿ HIV positive ಕಂಡು ಬಂದಿದೆ. ಯಾರಿಂದ ಬ್ಲಡ್ ಪಡ್ಕೊಂಡಿದ್ರೋ ಅವರಲ್ಲಿ HIV ಇದೆ. ಆ ಒಂದು ಬ್ಲಡ್ಡನ್ನು ಮಕ್ಕಳಿಗೆ ಹಾಕಿರೋದ್ರಿಂದ ಈಗ ಮಕ್ಕಳಲ್ಲೂ ಕೂಡ HIV positive ಕಂಡು ಬಂದಿದೆ. ಅಲ್ಲಿನ ಆಸ್ಪತ್ರೆಯ ಸಿಬ್ಬಂದಿಯ ಮಹಾ ಎಡವಟ್ಟಿನಿಂದಾಗಿ ನೋಡಿ 5 ಮಕ್ಕಳಿಗೆ ಈಗ HIVಯನ್ನ ಇವರೇ ಟ್ರಾನ್ಸ್ಫರ್ ಮಾಡಿದಂತ ಆಯಿತು. ಅಂತ ದೊಡ್ಡ ಕ್ರಿಮಿನಲ್ ಕೃತ್ಯ ಇದು. ಇವ್ರು ಮಾಡ್ಕೊಂಡಿರುವಂಥ ನಿರ್ಲಕ್ಷ್ಯ ಎಡವಟ್ಟಿನಿಂದಾಗಿ ಮಕ್ಕಳಲ್ಲಿ ಈಗ HIV positive ಕಂಡು ಬಂದಿದೆ. ಚೈಬಾಸಾದಲ್ಲಿರುವಂಥ, ಜಾರ್ಖಂಡ್ನ ಚೈಬಾಸಾದಲ್ಲಿರುವಂಥ ಆಸ್ಪತ್ರೆಯಲ್ಲಿ ನಡೆದಿರುವಂಥ ಘಟನೆ ಇದು. ಪಶ್ಚಿಮ ಸಿಂಗ್ ಭೂಮ್ ಅನ್ನುವಂಥ ಆಸ್ಪತ್ರೆ.